ಗ್ಯಾಪ್ ಇದ್ದಾಗ ಒಂದೊಂದು ಎರಡೆರಡು ಜಿಲ್ಲೆ ಮಾಡ್ಬೋದು ಉದ್ದೇಶ ಇದೆ, ಇನ್ನೂ ಫೈನಲ್ ಆಗಿಲ್ಲ.
ಅಣ್ಣ, ಈಗ ರಾಜಕೀಯವಾಗಿ ಮೊದಲ ಹಂತದಲ್ಲಿ ಯತ್ನಾಳ್ ಮತ್ತು Ramesh Jarkiholi ತಂಡಕ್ಕೆ ಮೇಲ್ಗೈ ಆಗಿದೆ ಅಂತ ಚರ್ಚೆ ಆಗ್ತದೆ.
ಹ್ಞೂ ಮತ್ತು ನೋಡಿದ್ದೆ ಮೇಲ್ಗೈ ಯಾರ್ದು ಹಾಕೋದು ಬಿಡ್ತದ ಕಡೆಗೆ ಹೈಕಮಾಂಡ್ ಅಂತಿಮ ತೀರ್ಮಾನಕ್ಕೆ ನಾವು ತಲೆ ಬಾಗಲೇಬೇಕಾಗತ್ತೆ.
ದೆಹಲಿ ಪ್ರವಾಸ.
ಏನು ಅನ್ನೋದು ನಾವು ನಮ್ಮ ಅನಿಸಿಕೆ ನಾವು ಹೇಳಿದೆವು, ಅವ್ರು ಏನು ಇರೋದು ಅದಕ್ಕೆ ನಾವು ಒಪ್ಪಲೇಬೇಕಾಗತ್ತೆ. ಅದು ನಾನು ನಮ್ಮ ಪರವಾಗಿ ಕೊಡ್ತಾರೋ ಯಾರ ಪರವಾಗಿ ಕೊಡ್ತೋ ಗೊತ್ತಿಲ್ಲ. ಅದೊಂದು ನಮ್ಮ ಪಕ್ಷದ ಆಂತರಿಕ ಸಮಸ್ಯೆ ನಾವು ಸರಿಪಡಿಸ್ಕೊಳ್ತೀವಿ. ಆದರೆ ಆ ಆ ಹುಡುಗ ವಿಜೇಂದ್ರ ಅದಕ್ಕೆ ಲೈಕ್ ಇಲ್ಲ ಒಂದು ಪದೇ ಪದೇ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಅವ ಯಾಕೆ ನಾವು ಆಗಿದೆ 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 ಏನೋ ಯಾವುದೋ ಒಂದು ಟೈಮ್ದಲ್ಲಿ ಏನೋ ತಿಳಿದು ಮಾಡಿದ್ದಾರೆ.
ಹೈಕಮಾಂಡ್ ಅವ್ರ ಮನವರಿಕೆ ಆಗ್ತಾ ಇಲ್ಲ ಸರ್.
ಮಾಡಿದ ನಂತರ ಅದನ್ನು ನಾವು ಪ್ರಶ್ನೆ ಮಾಡಿ ಮಾಡಿದ್ವು ಅಂತ ನಮ್ಮ ಪ್ರಶ್ನೆ ಅಲ್ಲ, ಅವನ ನಡವಳಿಕೆ ನಾವು ತಿಳಿಸ್ಕೊಟ್ಟಿದ್ದೆ. ಅವ್ರ ಮುಂದೆ ಏನಂತ ನೋಡೋಣ.
ಬದಲಾವಣೆ ಆಗ್ಬೋದಾ ಸರ್?
ಹ್ಞೂ ಹ್ಞೂ
ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗ್ಬೋದಾ?
Maharashtra C M
ಯಾವುದು
ಅಧ್ಯಕ್ಷರ ಬದಲಾವಣೆಗೆ
ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗ್ಬೋದಾ
ನೋಡೋಣ. ಅದು ಈ ಮೀಡಿಯಾದಲ್ಲಿ ಮಾತಾಡ್ತವ ಅದು ಎಲ್ಲ ಮುಂದಿನ ಮುಂದೆ ನೋಡೋಣ.
Maharashtra C M
ಮಹಾರಾಷ್ಟ್ರದ ಬಗ್ಗೆ ಮಹಾರಾಷ್ಟ್ರ ಸೀಮ್ ಎಲ್ಲ ನಡೆದಿದೆ. ಮಹಾರಾಷ್ಟ್ರ ಸೀಮ್ ಬಗ್ಗೆ ಆದದಕ್ಕೆ ನಾವು ಭಾಳ ಮಹಾರಾಷ್ಟ್ರ ಜನತೆಗೆ ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಕೊಟ್ಟದಕ್ಕೆ ನಮ್ಮ ಹತ್ಪೂರ್ವಕ ನಮ್ಮ ಎಲ್ಲ ನಮ್ಮ ಕೊಡ್ತೀವಿ.
congratulate.
ಮತ್ತು ಅವ್ರು ಭಾಳ ಅಪಮಾನ ರೂಪವಾಗಿ ಅವ್ರನ್ನ ಕೆಳಗಿಳಿಸಿದ್ರು. ಅದು ಇವತ್ತು ಮಹಾರಾಷ್ಟ್ರ ಜನತೆ ಅವ್ರು ಏನು ಹೇಳಿದ್ರಲ್ಲ, ಅವರ ಒಂದು ಡೈಲಾಗ್ ಹೇಳಿ ಉಳಿದರು. ನಾ ಸಂಬಂಧ ಇರೋದನು ಸಮುದ್ರ ಯಾವಾಗಲೂ ಹಿಂದೆ ಹೋಗ್ತೈತೆ, ವಾಪಸ್ ಬರ್ತೈತೆ. ಹಂಗೆ ನಾನು ನೋಡಿ ಬ ನನ್ನ ಕಿನಾರಕ್ಕೆ ಮನೆ ಕಟ್ಟಬೇಡ್ರಿ, ವಾಪಸ್ ಅದಕ್ಕೆ ವಾಪಸ್ ಬರ್ತಂದು ಆ ಪ್ರಕಾರ ಬಂದರು. ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ನಾವು ಹತ್ಮೂರು ಅಭಿನಂದನೆ ಸಲ್ಲಿಸ್ತೀವಿ ಸಂದರ್ಭ.
ಸರ್, ಈಗ ಪವರ್
ಆ ರೀತಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಪುಟದ ಹೇಳ್ಬೋದಾ?
ಪುಟ್ಟದ ಹಂಡ್ರೆಡ್ ಪಾಯಿಂಟ್ ನೂರಕ್ಕೆ ನೂರು ನಾ ನೂರ ನಲವತ್ತಕ್ಕೆ ಸೀಟ್ ಜಾಸ್ತಿ ಬಂದು ಭಾರತೀಯ ಜನತಾ ಪಕ್ಷ ಅಧಿಕಾರ ಬರ್ತೀವಿ ನಾವು.
ಸರ್ ಈಗ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ನಾ ಚರ್ಚೆ ನಡೀತಾ ಇದೆ.
ಸರ್? ಅಧಿಕಾರಿ ಅಧಿಕಾರ ಹಂಚಿಕೆ ವಿಚಾರ.
ಅಧಿಕಾರ ಹಂಚಿಕೆ ಸೂತ್ರ ನಾವು ಮಾಡಿದ್ದು.
ನೋಡ್ರಿ, ಕಳೆದ ಒಂದು ವಾರದಿಂದ ಸಿದ್ದರಾಮಯ್ಯ ಮೊದಲನೇ ಸಿದ್ದರಾಮಯ್ಯ ಮಾತಾಡ್ತಾರೆ. ಧನ್ಯವಾದಗಳು.
Right.
Sir, Vijendra ಅವರು ಗುಲ್ಬರ್ಗದಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ.
ಸೊ ಅವ್ರು ಬೇಕಾದ್ರೆ ಎಲ್ಲಿಂದಾದ್ರೂ ಮಾಡ್ಕೊಲಿ ಅನ್ನುವಂತ ಮಾತನ್ನ ನಿನ್ನೆ ಹೇಳಿದ್ರು.
ಯಾರು ಯಾರು ನಾವು ಅವರ ನೋಡ್ರಿ, ಅವ್ರ ಈಗ ನಾಳಿದ ಬಹುಶಃ ಮುಂದಿನ ಹಂತ ಬ ಈಗ ಸ್ಟಾಪ್ ಮಾಡ್ರಿ.
ಆ ವಕ್ಫ್ ವಿಚಾರದ್ದು ನೀವು
ಎರಡು ಎರಡು ಜಿಲ್ಲೆ ಬಹುಶಃ ಸ್ಟಾಪ್ ಮಾಡ್ಯಾರ. ನಮ್ಮ ಮಾಹಿತಿ ಪ್ರಕಾರ ಎರಡು ಜಿಲ್ಲೆ ಸ್ಟಾಪ್ ಮಾಡಿದಾರೆ. ಅವರು ಜನ ಸ್ಪಂದನೆ ಮಾಡಲಿ ಅವರಿಗೆ. ಅವ್ರು ಜನ ಕೇಳ್ತಾರೆ, ಈಗಾಗಲೇ ಬಂದು ಹೋಗಿ ಅವ್ರು ದಿಲ್ಲಿ ಮಾಡ ಕೊಟ್ಟರು, ಈಗ ಮಾಡ ಅನ್ನುವಂಥ ವಿಚಾರ ಬಂದಕ್ಕೂ ಸ್ವಲ್ಪ ಅವ್ರಿಗೆ ಅಂತ ನಮ್ಮ ಸುದ್ದಿ ಬಂದಕ್ಕೆ ನಮ್ಗೆ ನಿಜ ಸಂಗತಿ ಗೊತ್ತಿಲ್ಲ,
ಅಲ್ಲ, ನೀವು ಮಾಡಿದ ಜಿಲ್ಲೆಗಳಲ್ಲೇ ಮಾಡ್ತಾ ಇದ್ದಾರೆ ಸರ್. ಅಂದ್ರೆ ನೀವು ಅಲ್ಲಿ ಹೋಗಿ ಬಂದ್ರಿ ಈಗ ಬಾಗಲಕೋಟೆ, ಯಾದಗಿರಿ, ಗುಲ್ಬರ್ಗ.
ನನಗೆ ಗೊತ್ತಿಲ್ಲ. ಅವ್ರು ನನ್ನ ನಮಗೆ ಗೊತ್ತಿಲ್ಲ ಯಾಕೆ ಮಾಡ್ತಾರೋ ಏನು ಗೊತ್ತು ಗೊತ್ತಿಲ್ಲ. ಬಟ್ ಏನಾದ್ರು ಪಕ್ಷ ಸಂಘಟನೆ ಒಳ್ಳೆಯ ಹಂತದ ಮುಗಿದ ನಂತರ ಜಾಯಿಂಟ್ ಪರ್ಮನೆಂಟ್ ಕಮಿಟಿ ಅಧ್ಯಕ್ಷರಿಗೆ ನಾವು ವರದಿ ಸಲ್ಲಿಸಿದ್ದೇವೆ. ವರದಿ ಸಲ್ಲಿಸಿ ಒಳ್ಳೆಯ ಒಂದು ಇಡೀ ದೇಶದಲ್ಲೇ ನಮ್ಮ ರಾಜ್ಯದಲ್ಲಿ ನಮ್ಮ ಟೀಮ್ ಕೆಲಸ ಮಾಡೋಕ್ಕೆ ಎಲ್ಲರೂ ಭಾಳಷ್ಟು ಶಬಾಷಿಗೆ ಕೊಟ್ಟರು. ಮತ್ತು ಎರಡನೇ ಹಂತದ ಅತಿ ಶೀಘ್ರದಲ್ಲಿ ನಾವು ದಿನಾಂಕ ನಿಗದಿಪಡಿಸ್ತೀವಿ ನಾವು.
ಅಂದ್ರೆ ಎರಡನೇ ಹಂತದಕ್ಕೂ ಏನು ತೊಂದರೆ ಇಲ್ಲ.
ಇಲ್ಲ ಇಲ್ಲ ತೊಂದರೆ ಇಲ್ಲ.
ಸರ್, ಇತ್ತೀಚೆಗೆ ವಿಜಯೇಂದ್ರ ಅವರು ಬೀದರ್ದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು.
ತೊಂದರೆ ಇಲ್ಲ. ಹಾಂ,
ಪಾರ್ಲಿಮೆಂಟರಿ ಕಮಿಟಿಗೆ ಏನೈತಿ ಆಲ್ರೆಡಿ ನಮ್ಮ ಕಾರಜೋಳ ಮೂಲಕ ನಾವು ವರದಿಯನ್ನ ಸಲ್ಲಿಸಿದೀವಿ ಅನ್ನೋ ಮಾತನ್ನ ಹೇಳಿದ್ರು.
ಈ ಕಾರ್ಜ ಈ ಕಾರಜೋಳ ಹೋದ ಕೇಳಿ ಅವ್ರನ್ನ ಇದೇ
ಅದು ನಿಜಾನ?
ಅವ್ರೇನ್ ನಾವೇನ್ ಮಾಡಿಲ್ಲ ಅಂತ.
ಕ
ನಾವೇನು ಮಾಡಿಲ್ಲ ಅಂತ ಹೇಳಿ ಕೂಡ್ ಒಗ್ಗೂಡಿಸುವಂತ ಕೆಲಸ ಮಾಡ್ತೀವಿ, ಒಡೆ ಕೆಲಸ
ಅಲ್ಲ ಅದೆಲ್ಲ ಅದರೆಲ್ಲ ಅದು ಅದೆಲ್ಲ ಸರಿಯಾಗಿದೆ, ಸಂತದೆಲ್ಲ ಇದ್ದಾರೆ. ಬಟ್ ಅವರು ಅವರು ವಿಜೇಂದ್ರ ಅವ್ರ ಹೆಸರು ತೊಂದರು, ಅವ್ರು ದಾಟಿ ಅವ್ರು ಕೇಳಿದ್ರೆ ಅವ್ರು ಏನು ಏನು ಹೇಳಿದ್ರು ಅದ್ರ ಬಗ್ಗೆ?
ಇಲ್ಲ ಅಂತ ಹೇಳಿ.
ಹಾಂ, ನಾವು ನೋಡ್ರಿ, ಮಧ್ಯದಾಗಿ ವಿಜೇಂದ್ರ ಅವರಿಗೆ ಭಾಳಷ್ಟು ನಾವು ಮನವಿ ಮಾಡ್ಕೊಂಡೇವೆ. ನಮ್ಮದು ವೈಯಕ್ತಿಕ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ಭಾರತೀಯ ಜನತಾ ಅಧ್ಯಕ್ಷ ನಂತರ ಗಂಭೀರವಾಗಿ ಕೆಲಸ ಮಾಡೋದು ಒಳ್ಳೆಯದು. ಮೊನ್ನೆ ಮೊನ್ನೆ ನಾನು ದಿಲ್ಲಿಲಿ ಹೇಳಿದ್ದೀನಿ, ಅವ್ರ ಹುಡುಗಾಟ ಬುದ್ಧಿ ಮತ್ತು ಸಣ್ಣ ವಯಸ್ಸು ಸಣ್ಣದಿರೋದ್ರಿಂದ ಆ ಸ್ಥಾನಕ್ಕೆ ಅವ್ರಿಗೆ ಲೈಕಿಲ್ಲ, ಅವ್ರು ಬಿಟ್ಟು ಕೊಡು ಒಳ್ಳೇದು ಈಗಾಗಲೇ ನಾನು ಬಾ ಹೇಳಿದ್ದೀನಿ. ಯಾಕಂದ್ರೆ ಯಡಿಯೂರಪ್ಪ ಅವರು ಭಾಳಷ್ಟು ಹೋರಾಟ ಮಾಡಿ ಆ ಸ್ಥಾನಕ್ಕೆ ತಲುಪಿದ್ದಾರೆ. ಅವ್ರ ಮಗನಾಗಿ ಅಲ್ಲಿ ತಲುಪಿದ ಅಲ್ಲಿ ತಲುಪಿ ಅದಕ್ಕೆ ವ್ಯರ್ಥ ಆಗಿದೆ. ಅವ್ರಿಗೂ ಸತಿ ಯಡಿಯೂರಪ್ಪನ ಹಿರಿತನಕ್ಕೆ ಅವ್ರಿಗೆ ಮಾಡಿದಂಥ ತ್ಯಾಗ ಹೋರಾಟಕ್ಕೆ ಸಹಿತ ಮಂಕಾಗತೈತೆ ಅನ್ನೋ ಒಂದು ಸಂದರ್ಭದಲ್ಲಿ ಅವರು ಬಿಟ್ಟು ಮುಂದೆ ಎಕ್ಸ್ಪೀರಿಯನ್ಸ್ ಅಂತ ಆಗೋದು ಒಳ್ಳೆಯದು. ಯಾಕಂದರೆ ಅವರು ನಮ್ಮ ತಲೆ ವಿಡಿಯೋ ಇದೆ, ಅವ್ರು ಹೇಳಿದ್ದಾರೆ ನಾ ಅವರು ನಮ್ಮ ಕಡೆ. ಯಾಕಂದ್ರೆ ಅವತ್ತು ಹುಬ್ಬಳ್ಳಿಗೆ ಬಂದರು ಫಸ್ಟು ಜಗದಂಬ ಪಾಲ್ ಅವರು, ಆಮೇಲೆ ಬಿಜಾಪುರ ಬಂದರು. ಬಿಜಾಪುರ ಬಂದು Belagavi ಬಂದು ಮುಖಾಂತರ ದಿಲ್ಲಿಗೆ ಹೋಗ್ರು ಅವರು. ಅವರು ಅವರು ಅಷ್ಟು ಬಿಜಾಪುರದಲ್ಲಿ ಅವ್ರು ಬೇಕಾದ್ರೆ ಕ್ಲಿಪ್ಪಿಂಗ್ ತೆಗೆದು ನೋಡ್ಬೋದು ನೀವು ಮೀಡಿಯಾದಲ್ಲಿ. ಅವರು ಸಲಹೆ ಕೊಟ್ಟರು ನಮಗೆ, ನೀವು ಒಳ್ಳೆ ಕೆಲಸ ಮಾಡಿದ್ರಿ, ಅವ್ರು ರಾತ್ರಿ ಉಪವಾಸ ಕೂತಿರೋದು ಬಿಟ್ಟು ಸ್ಟಾಪ್ ಮಾಡಿ ನೀವು ಟೂರ್ ಮಾಡಿ ಎಲ್ಲ ಎಲ್ಲಿ ನೊಂದಾರ ಜನಕ್ಕೆ ಭೇಟಿಯಾಗಿ ಅವರು ಅವ್ರದ್ದೆಲ್ಲ ತೊಗೊಂಡು ವರದಿ ತೊಗೊಂಬಂದು ದಿಲ್ಲಿಗೆ ಬಂದು ಕೊಡೇ ತಗೋದೆ ಅವ್ರು ಹೇಳಿದಂಥ ಸ್ಟಾ ಪ್ರಾರಂಭ ಮಾಡಿದ್ದು. ಅವ್ರು ಪ ಬಂದ ದಿವಸ ಅವತ್ತು ಅದಕ್ಕಿಂತ ಮೊದಲು ಹೆಂಗೆ ವರದಿ ಅವರ ವರದಿ ವರದಿ ಕೊಡ್ತಾವಂತ ಎರಡು ಸುಳ್ಳು ಹೇಳ್ತಾ ಒಂದು ನಿಮ್ಗೆ ನಿಮ್ಗೆ ವಿಜಯೇಂದ್ರ ಅವರು ಸುಳ್ಳು ಅಂತ ಒಂದು ಪ್ರೂವ್ ಆಗಿದೆ. ಅವರು ಭಾಳ ಹತಾಶೆ ಭಾವನೆಯಿಂದ ಅವರ ಅಧ್ಯಕ್ಷ ನಡೆಸ್ತಾರೆ, ಅವ್ರಿಗೇನು ಅದಕ್ಕೆ ಮಹತ್ವ ಇಲ್ಲ ಅನ್ನೋದು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗೇನು ಅವ್ರ ನಾಯಕತ್ವವನ್ನು ಒಪ್ಕೊಂಡು ರಾಜ್ಯದಲ್ಲಿ ಈಗ ಏನ ಭೇಟಿಯಾಗಿ ಬಂದಿದ್ದೀರಿ, ಈಗೆಲ್ಲ ಒಂದುಗೂಡಿ ಹೋಗ್ತೀರೋ ಅಥವಾ ಏನು ಏನ ಮುಂದೆ ಏನು ಸರ್,
ಹ್ಞೂ
ವರಿಷ್ಠರು ಏನ್ ಸೂಚನೆ ಕೊಟ್ಟರು ಸರ್?
ಏನ್ ಸೂಚನೆ ಕೊಟ್ಟು?
ನೋಡಿ, ಸೂಚನೆ ಯಾರು ಕೊಟ್ಟಿಲ್ಲ. ನಮ್ಮ ನಾವು ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ರಿಪೋರ್ಟ್ ಕೊಟ್ಟು ಆಮೇಲೆ ಹಿರಿಯರ ರಾಜನಾಥ್ ಸಿಂಗು ಕೆಲವೊಂದು ನಾಯಕರು ಭೇಟಿಯಾಗಿದ್ದು, ಆ ಚರ್ಚೆನೇ ಬಂದಿಲ್ಲ ಅದು. ಯಾಕೆ ಆಫ್ ಮಾಡೋದು ಮುಂದುವರಿಸಿ ಒಳ್ಳೆ ಕೆಲಸ ಮಾಡಿದ್ರಿ, ಇನ್ನೂ ಎಲ್ಲ ಇನ್ನೂ ರಾಜ್ಯ ಮಟ್ಟ ಎಲ್ಲ ಮಾಡಿ ವರದಿ ನಿಮ್ಮ ನಿಮ್ಮ ಏನು ಕೆಲಸ ಮಾಡಿದ್ರೆ ಮಾಡಿ ಅದ್ರ ಬಗ್ಗೆ ಚರ್ಚೆ ಮಾಡೋ ಅಂದ್ರೆ ನಾವು ಈಗ ಈ ಸಂದರ್ಭದಲ್ಲಿ ಆಫ್ ಫೀಡ್ ಬೇರೆ ವಿಷಯ ಮಾತಾಡೋದು ಸಂದರ್ಭ ಸೂಕ್ತ ಅಲ್ಲ.
ಮೇಲುಗೈ ಆಗಿದೆ ಸರ್.
ಈ ಯಾವಾಗ ಎರಡನೇ ಎರಡನೇ ಹಂತದ ಹೋರಾಟ ಯಾವಾಗ ಮಾಡ್ತಾರೆ ಸರ್?
ಮೊದಲ ಹಂತದ ಡೆಲ್ಲಿ ಪ್ರವಾಸ ಮೇಲುಗೈ ಆಗಿದೆ.
ಆ
ಎರಡನೇ ಹಂತದ ನಿಮ್ದು ಇತ್ತು ಸರ್ ಈ ಅಧಿವೇಶನ ಆದ್ಮ್ಯಾಗ ಅಂತೇಳಿ.
ನೋಡಿ, ಅಧಿವೇಶನ ನೋಡಿ ಗ್ಯಾಪ್ ಇರೋದು ಎರಡು ಸುದ್ದ ಒಂದೊಂದು ಜಿ ಒಂದು ಜಿಲ್ಲೆ ಮಾಡಬೇಕು ಉದ್ದೇಶ ಇದೆ, ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ. ಈ ತತೆ ನಾವು ಈಗ ಬ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಮಾಡ್ಬೇಕಂತ ವಿಷಯ ಇದೆ, ಡೇಟ್ ಫಿಕ್ಸ್ ಇಲ್ಲ.
ಇದೆ ಅಧಿವೇಶನ.
ಇದೇ ಅಧಿವೇಶನ ನಾನು ಮೊದಲು ಪೂರ್ವವಾಗಿ ಇದು ಎರಡು ಮೂರು ದಿವಸ ಮೊದಲು ನಾನು ಹೋಗಿ ನಾನು ಸ್ವತಃ ಹೋಗಿ ಬರ್ತೇನೆ, ಅಲ್ಲಿ ತಯಾರು ಮಾಡ್ಕೊಂಬಂದು ನಾವು ಡೇಟ್ ಅನೌನ್ಸ್ ಮಾಡ್ತೇವೆ. ಎರಡನೇ ಹಂತದ ಅಂದ್ರೆ ಇಕ್ಕ ಇಪ್ಪತ್ತಾರವರೆಗೆ ನಮ್ಮ ಗ್ಯಾಪ್ ಇದ್ದಾಗ ಒಂದೊಂದು ಎರಡೆರಡು ಜಿಲ್ಲೆ ಮಾಡ್ಬೋದು ಉದ್ದೇಶ ಇದೆ, ಇನ್ನೂ ಫೈನಲ್ ಆಗಿಲ್ಲ.
ಅಣ್ಣ, ಈಗ ರಾಜಕೀಯವಾಗಿ ಮೊದಲ ಹಂತದಲ್ಲಿ ಮತ್ತು Ramesh Jarkiholi ತಂಡಕ್ಕೆ ಮೇಲ್ಗೈ ಆಗಿದೆ ಅಂತ ಚರ್ಚೆ ಆಗ್ತದೆ.
ಹ್ಞೂ ಮತ್ತು ನೋಡಿದ್ದೆ ಮೇಲ್ಗೈ ಯಾರ್ದು ಹಾಕೋದು ಬಿಡ್ತದ, ಕಡೆಗೆ ಹೈಕಮಾಂಡ್ ಅಂತಿಮ ತೀರ್ಮಾನಕ್ಕೆ ನಾವು ತಲೆ ಬಾಗಲೇಬೇಕಾಗತ್ತೆ.
ದೆಹಲಿ ಪ್ರವಾಸ.
ಏನು ಅನ್ನೋದು ನಾವು ನಮ್ಮ ಅನಿಸಿಕೆ ನಾವು ಹೇಳಿದೆವು. ಅವ್ರು ಏನು ಇರೋದು ಅದಕ್ಕೆ ನಾವು ಒಪ್ಪಲೇಬೇಕಾಗತ್ತೆ. ಅದು ನಾನು ನಮ್ಮ ಪರವಾಗಿ ಕೊಡ್ತಾರೋ ಯಾರ ಪರವಾಗಿ ಕೊಡ್ತೋ ಗೊತ್ತಿಲ್ಲ. ಅದೊಂದು ನಮ್ಮ ಪಕ್ಷದ ಆಂತರಿಕ ಸಮಸ್ಯೆ ನಾವು ಸರಿಪಡಿಸ್ಕೊಳ್ತೀವಿ. ಆದರೆ ಆ ಆ ಹುಡುಗ ವಿಜೇಂದ್ರ ಅದಕ್ಕೆ ಲೈಕ್ ಇಲ್ಲ ಒಂದು ಪದೇ ಪದೇ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಅವ ಯಾಕೆ ನಾವು ಆಗಿದೆ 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 ಏನೋ ಯಾವುದೋ ಒಂದು ಟೈಮ್ದಲ್ಲಿ ಏನೋ ತಿಳಿದು ಮಾಡಿದ್ದಾರೆ.
ಹೈಕಮಾಂಡ್ ಅವ್ರು ಮನವರಿಕೆ ಆಗ್ತಾ ಇಲ್ಲ ಸರ್.
ಮಾಡಿದ ನಂತರ ಅದನ್ನು ನಾವು ಪ್ರಶ್ನೆ ಮಾಡಿ ಮಾಡಿದ್ವು ಅಂತ ನಮ್ಮ ಪ್ರಶ್ನೆ ಅಲ್ಲ, ಅವನ ನಡವಳಿಕೆ ನಾವು ತಿಳಿಸ್ಕೊಟ್ಟಿದ್ದೆ. ಅವ್ರ ಮುಂದೆ ಏನಂತ ನೋಡೋಣ.
ಬದಲಾವಣೆ ಆಗ್ಬೋದಾ ಸರ್?
ಹ್ಞೂ ಹ್ಞೂ
ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗ್ಬೋದಾ?
Maharashtra C M
ಯಾವುದು
ಅಧ್ಯಕ್ಷರ ಬದಲಾವಣೆಗೆ
ಅಧ್ಯಕ್ಷರೇ ಬದಲಾವಣೆ ಏನಾದರೂ ಆಗ್ಬೋದಾ
ನೋಡೋಣ. ಅದು ಈ ಮೀಡಿಯಾದಲ್ಲಿ ಮಾತಾಡ್ತವ ಅದು ಎಲ್ಲ ಮುಂದಿನ ಮುಂದೆ ನೋಡೋಣ.
Maharashtra C M
ಮಹಾರಾಷ್ಟ್ರದ ಬಗ್ಗೆ, ಮಹಾರಾಷ್ಟ್ರ ಸಿ ಎಮ್ ಎಲ್ಲ ನಡೆದಿದೆ. ಮಹಾರಾಷ್ಟ್ರ ಸಿ ಎಮ್ ಬಗ್ಗೆ ಆದದಕ್ಕೆ ನಾವು ಭಾಳ ಮಹಾರಾಷ್ಟ್ರ ಜನತೆಗೆ ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಕೊಟ್ಟದಕ್ಕೆ ನಮ್ಮ ಹತ್ಪೂರ್ವಕ ನಮ್ಮ ಎಲ್ಲ ನಮ್ಮ ಕೊಡ್ತೀವಿ.
congratulate.
ಮತ್ತು ಅವ್ರು ಭಾಳ ಅಪಮಾನ ರೂಪವಾಗಿ ಅವ್ರನ್ನ ಕೆಳಗಿಳಿಸಿದ್ರು. ಅದು ಇವತ್ತು ಮಹಾರಾಷ್ಟ್ರ ಜನತೆ ಅವ್ರು ಏನು ಹೇಳಿದ್ರಲ್ಲ, ಅವರ ಒಂದು ಡೈಲಾಗ್ ಹೇಳಿ ಉಳಿದರು. ನಾ ಸಂಬಂಧ ಇರೋದನು ಸಮುದ್ರ ಯಾವಾಗ ಹಿಂದೆ ಹೋಗ್ತೈತೆ ವಾಪಸ್ ಬರ್ತೈತೆ. ಹಂಗೆ ನಾನು ನೋಡಿ ಬ ನನ್ನ ಕಿನಾರಕ್ಕೆ ಮನೆ ಕಟ್ಟಬೇಡ್ರಿ, ವಾಪಸ್ ಅದಕ್ಕೆ ವಾಪಸ್ ಬರ್ತಂದು ಆ ಪ್ರಕಾರ ಬಂದು ಅಧಿಕಾರ ಸ್ವೀಕಾರ ಮಾಡೋದಕ್ಕೆ ನಾವು ಹತ್ತು ಅಭಿನಂದನೆ ಸಲ್ಲಿಸ್ತೀವಿ. ಸಂತೋಷ
ಸರ್, ಈಗ ಪವರ್
ಆ ರೀತಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಪುಟದ ಹೇಳ್ಬೋದಾ?
ಪುಟ್ಟದ ಹಂಡ್ರೆಡ್ ಪಾಯಿಂಟ್ ನೂರಕ್ಕೆ ನೂರು ನಾ ನೂರ ನಲ್ವತ್ತಕ್ಕೆ ಸೀಟ್ ಜಾಸ್ತಿ ಬಂದು ಭಾರತೀಯ ಜನತಾ ಪಕ್ಷ ಅಧಿಕಾರ ಬರ್ತೇವೆ ನಾವು.
ಸರ್, ಈಗ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ನಾ ಚರ್ಚೆ ನಡೀತಾ ಇದೆ, ಅಧಿಕಾರ ಹಂಚಿಕೆ ಸೂತ್ರ ನಾವು
ಸರ್? ಸರ್ ಅಧಿಕಾರಿ ಅಧಿಕಾರ ಹಂಚಿಕೆ ವಿಚಾರ.
ನೋಡ್ರಿ, ಕಳೆದ ಒಂದು ವಾರದಿಂದ ಸಿದ್ದರಾಮಯ್ಯ ಮೊದಲನೇ ಸಿದ್ದರಾಮಯ್ಯ ಮಾತಾಡ್ತಾರೆ.
ಮಾಡಿದ್ವಿ.
ಧನ್ಯವಾದಗಳು.
Right.
Sir, Vijendra ಅವರು ಗುಲ್ಬರ್ಗದಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ.
ಸೊ ಅವ್ರು ಬೇಕಾದ್ರೆ ಎಲ್ಲಿಂದಾದ್ರೂ ಮಾಡ್ಕೊಲಿ ಅನ್ನುವಂತ ಮಾತನ್ನ ನಿನ್ನೆ ಆ, ವಕ್ಫ್ ವಿಚಾರದ್ದು.
ಯಾರು ಯಾರು ನಾವು ಅವರ ನೋಡ್ರಿ, ಅವ್ರ ಈಗ ನಾಳಿದ ಬಹುಶಃ ಮುಂದಿನ ಹಂತ ಬ ಈಗ ಸ್ಟಾಪ್ ಮಾಡ್ರಿ. ಎರಡು ಎರಡು ಜಿಲ್ಲೆ ಬಹುಶಃ ಸ್ಟಾಪ್ ಮಾಡ, ನಮ್ಮ ಮಾಹಿತಿ ಪ್ರಕಾರ ಎರಡು ಜಿಲ್ಲೆ ಸ್ಟಾಪ್.